ಫ್ರೆಂಡ್ಸ್, ನೀವೇನಾದರೂ ತಲಕಾಡಿಗೆ ಹೋಗುವ ಪ್ಲಾನನ್ನು ಮಾಡಿದರೆ ಸದ್ಯಕ್ಕೆ ಅದನ್ನು ಒಂದು ವಾರದ ಮಟ್ಟಿಗೆ ಪೋಸ್ಟ್ಪೋನ್ ಮಾಡ್ಕೊಳ್ಳಿ. ಯಾಕೆಂದರೆ KRSನಲ್ಲಿ ಹೆಚ್ಚಾಗಿ ನೀರನ್ನು ಬಿಟ್ಟಿರೋದ್ರಿಂದ ಕಾವೇರಿ ನದಿಯ ಹೊರಹರಿವು ಹೆಚ್ಚಾಗಿರೋದ್ರಿಂದ ತಲಕಾಡಿಗೆ ಸಂಪರ್ಕವನ್ನು ಕಲ್ಪಿಸುವಂತಹ ಹೆಮ್ಮಿಗೆ ಸೇತುವೆ ನೋಡಿ ಇಲ್ಲಿ ತುಂಬಿ ಹರಿತಾ ಇರುವಂತಹ ದೃಶ್ಯ ಇದು. ಆ್ಯಕ್ಚುಲಿ ಆ ಸೇತುವೆಯ ಮೇಲೆ ಕಂಬಗಳಿದ್ವು, ಆ ಕಂಬಗಳು ಕೂಡ ಮುಚ್ಚೋಗುವ ಮಟ್ಟಿಗೆ ನೀರು ಹರಿತಾ ಇದೆ. ಇಲ್ಲಿ ಆ ಕಡೆ ಮತ್ತು ಈ ಕಡೆ ಎರಡೂ ಕಡೆ ಪೊಲೀಸ್ ಬ್ಯಾರಿಕ್ಯಾಡ್ನ ಹಾಕಿ ಯಾರೂ ಬರದೇ ಇರೋ ಥರ ಒಂದು ಪ್ರವೇಶವನ್ನು ನಿರ್ಬಂಧ ಮಾಡಲಾಗಿದೆ. ಸ್ನೇಹಿತರೆ, ನೀವಿಲ್ಲಿ ನೋಡ್ತಾ ಇರುವಂಥದ್ದು ತಲಕಾಡಿಗೆ ಸಂಪರ್ಕವನ್ನು ಕಲ್ಪಿಸುವ ಹೆಮ್ಮಿಗೆ ಸೇತುವೆ ಕಾವೇರಿ ನದಿಯ ನೀರಿನ ಹೆಚ್ಚಳದಿಂದ ಸುಂದರವಾಗಿ ಕಾಣ್ತಾ ಇದೆ. ನೋಡ್ಬೋದು, ಆ ಒಂದು ನದಿಯ ಅಕ್ಕಪಕ್ಕ ಇರುವಂಥ ಗದ್ದೆಗಳಾಗಿರ್ಬೋದು ಮತ್ತು ಕೆಲವು ಆ ಪ್ರದೇಶಗಳು ನೀರಿನಿಂದ ತುಂಬೋಗಿರುವಂಥ ಒಂದು ಅದ್ಭುತವಾದ ದೃಶ್ಯ. ನೋಡಿ, ಸೇತುವೆ ಮೇಲೆ ಹೆಂಗೆ ಹರಿತಾ ಇದೆ ನೀರು ಅಂತೇಳಿ. ಆ ಹೆಮ್ಮಿಗೆ ಸೇತುವೆಯಿಂದ ಮುಂದೆ ಬಂದರೆ ಒಂದು ಚಾನಲ್ ಸಿಗುತ್ತೆ. ಅಲ್ಲಿ ಲೆಫ್ಟಿಗೆ ನೀವು ತಗೊಂಡೋದ್ರೆ ಮಾಧವ ಮಂತ್ರಿ ಅಣೆಕಟ್ಟೆ ಅಂತ ನೀವು ನೋಡ್ಬೋದು. ಇದಂತೂ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಸಾಕಷ್ಟು ಜನ ತಲಕಾಡಿಗೆ ಬರುವಂಥವ್ರು ಈ ಪ್ಲೇಸ್ಗೆ ವಿಸಿಟೇ ಮಾಡಲ್ಲ. ನೆಕ್ಸ್ಟ್ ಟೈಮ್ ನೀವೇನಾದರೂ ಬಂದರೆ ಈ ಪ್ಲೇಸ್ನ ವಿಸಿಟ್ ಮಾಡಿ, ವಂಡರ್ಫುಲ್ ಆಗಿದೆ ಪ್ಲೇಸ್ ಅಂತ. ಬನ್ನಿ, ನೀರು ಅಲ್ಲಿ ಯಾವ ಥರ ಹರಿತಾ ಇದೆ ಅಂತ ನೋಡೋಣ. ನೋಡಿ, ಇಲ್ಲಿ ನೀರು ಎಷ್ಟು ಸ್ಪೀಡಾಗಿ ಬರ್ತಾ ಇದೆ ಅಂತೇಳಿ, ಮತ್ತು ಸಾಕಷ್ಟು ನೀರು ಇಲ್ಲಿ ಹರಿದು ಬರ್ತಾ ಇರುವಂಥ ಒಂದು ದೃಶ್ಯವನ್ನು ನಾವಿಲ್ಲಿ ನೋಡೋದಕ್ಕೆ ಸಿಗುತ್ತೆ. ನಿಜವಾಗ್ಲೂ ಇದು ನೋಡ್ಲಿಕ್ಕಂತೂ ತುಂಬಾ ಸಖತ್ತಾಗಿದೆ ಕಣ್ರಿ.
ಫ್ರೆಂಡ್ಸ್, ತಲಕಾಡಿನಲ್ಲಿ ಪ್ರಮುಖ ಆಕರ್ಷಣೆ ಅಂತ ಹೇಳಿದ್ರೆ ಆ ಮರಳುಗುಡ್ಡೆಯಲ್ಲಿರುವಂಥ ದೇವಸ್ಥಾನವನ್ನು ನೋಡಿದ ನಂತರದಲ್ಲಿ ಅದರ ಪಕ್ಕ ಇರುವಂತಹ ನದಿ ದಂಡೆಯಲ್ಲಿ ಆಟ ಆಡೋದಕ್ಕೆ ಹೋಗುವಂತಹ ಪ್ಲೇಸ್ ಇದೆಯಲ್ಲ, ಇದಂತೂ ತುಂಬ ನೀರಿನಿಂದ ಆಕ್ಯುಪೈ ಆಗಿ ನೀವು ಒಳಗಡೆ ಹೋಗೋದಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದು ನೀರು ಅಲ್ಲಿ ಬಂದ್ಬಿಟ್ಟಿದೆ. ನೀವು ಇಲ್ಲಿ ನೋಡ್ತಾ ಇದ್ದೀರಾ ಅದನ್ನು ನೋಡಿ. ಎಂಟ್ರೆನ್ಸಲ್ಲೇ ಈ ನೀರು ಬಂದಿರುವಂಥದ್ದು. ಈ ಎಂಟ್ರೆನ್ಸಿಂದ ಒಳಗೆ ಹೆಚ್ಚು ಕಮ್ಮಿ ಅರ್ಧ ಕಿಲೋಮೀಟ್ರ್ ಒಳಗೋದ್ರೆ ಮಾತ್ರ ನೀವು ನೀರಲ್ಲಿ ಆಟ ಆಡೋದಕ್ಕೆ ಜಾಗ ಇರುವಂಥದ್ದು. ಇಲ್ಲೇ ನೀರು ಸಾಕಷ್ಟು ತುಂಬಿಟ್ಟಿದೆ. ಹಾಗಾಗಿ ನಿಮ್ಮ ತಲಕಾಡಿನ ಪ್ರವಾಸವನ್ನು ಒಂದು ವಾರ ಅಥವಾ 15 ದಿನಗಳ ಮಟ್ಟಿಗೆ ಮುಂದೂಡಿದ್ರೆ ಒಳ್ಳೆಯದು ಅಂತ.